ಆಷಾಢ ಮಾಸದಲ್ಲಿ ಹುಣ್ಣಿಮೆಗೆ ಅತ್ಯಂತ ಅತ್ಯಂತ ಪ್ರಾಮುಖ್ಯತೆ. ಯಾಕೆ ಅಂತ ಅಂದರೆ, ಹನ್ನೊಂದನೇ ತಾರೀಕು ಬಂದಂತಹ ಆಷಾಢ ಮಾಸದಲ್ಲಿ ಹುಣ್ಣಿಮೆ, ಜುಲೈ ತಿಂಗಳು ಬರುವಂತಹ ಹುಣ್ಣಿಮೆ ಬುಧವಾರ ಬಂದಿರುತ್ತೆ. ಬುಧನ ವಾರವೂ ಹೌದು, ಮಹಾವಿಷ್ಣುವಿನ ಅತ್ಯಂತ ಪ್ರಿಯವಾದಂಥ ವಾರವೂ ಹೌದು, ಹುಣ್ಣಿಮೆಗೆ ಅತ್ಯಂತ ಶ್ರೇಷ್ಠತೆಯಾದಂಥ ವಾರವೂ ಸಹ ಇದೇ ಬುಧವಾರ ಬಂದಿರುತ್ತೆ. ಈ ಬುಧವಾರ ಗುರುಪೌರ್ಣಮಿ ಅಂತ ಆಷಾಢದಲ್ಲಿ ಎಲ್ಲ ಕಡೆ ಮಾಡ್ತಿರ್ತಾರೆ. ಅದರ ಜೊತೆಯಲ್ಲಿ ನಾನು ಹೇಳುವಂಥದ್ದು Bhoomi Hunnime ಅಂತ ಬರುತ್ತೆ. ಇದಕ್ಕೆ Bhoomi Hunnime ಅತ್ಯಂತ ಅತ್ಯಂತ ಪ್ರಾಮುಖ್ಯತೆ. ಭೂಮಿಯಲ್ಲಿ ಕಲಹಗಳಿಂದ ಕೂಡಿದಂತಹ ದಿನಗಳಿಂದ ಹಿಡಿದು ಭೂಮಿಯಲ್ಲಿ ಲೇವಾದೇವಿಯಲ್ಲಿ ಸಮಸ್ಯೆಗಳಿಂದಿರುವಂಥವರು, ಜೊತೆಯಲ್ಲಿ ಭೂಮಿಯ ದೋಷ ಹೋಗಬೇಕು ಅನ್ನುವಂಥವರು, ಭೂಮಿ ಕಂಟಕದಲ್ಲಿರುವಂಥವರು, ಇವರೆಲ್ಲರಿಗೂ ಸಹ ಈ ಬುಧವಾರ ಬಂದಿರುವಂತಹ ಹುಣ್ಣಿಮೆ, ಶ್ರಾವಣ ಆಷಾಢದಲ್ಲಿ ಬಂದಿರುವಂತಹ ಹುಣ್ಣಿಮೆ ಅತ್ಯಂತ ಅತ್ಯಂತ ಶ್ರೇಷ್ಠತೆಯಿಂದ ಕೂಡಿರುತ್ತೆ. ಭೂಮಿಯಲ್ಲಿ ಎಷ್ಟೋ ಕಲಹಗಳಿಂದ ಕೂಡಿದ್ದೀರಿ, ಎಷ್ಟೋ ಸಮಸ್ಯೆಗಳ ಗೊಂದಲ ಗೂಡುಗಳಾಗಿದ್ದೀರಿ. ಜೊತೆಯಲ್ಲಿ ಭೂಮಿಯ ದೋಷಕ್ಕೆ ಕೆಲವರು ಗುರಿಯಾಗಿರ್ತಾರೆ. ನಾವೇನು ಮಾಡೋಕ್ಕೋದ್ರೂ ಮನೆ ಕಟ್ಟೋಕ್ಕಾಗ್ತಿಲ್ಲ ಗುರುಗಳೇ, ಎಷ್ಟೇ ತೊಗೊಂಡ್ರು ನಮ್ಮ ಹತ್ರ ಜಾಗ ಇರಲ್ಲ ಗುರುಗಳೇ, ಮನೆ ಕಟ್ತೀವಿ ಇಮಿಡಿಯೇಟ್ಲಿ ಮಾರೋ ಮಾರ್ಬಿಟ್ಟಿರ್ತೀವಿ, ಮನೆಯಲ್ಲಿ ಹೋದಾಗ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಾಗಿರುತ್ತೆ. ಈ ರೀತಿಯಾದಂತಹ ಭೂಮಿ ದೋಷಕ್ಕೆ ಹೋಗಿರ್ತೀರಿ. ಭೂಮಿ ದೋಷ ಆದಾಗ ನಾವೇನು ಮಾಡಬೇಕು? ಭೂ ವರಹಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಜೊತೆಯಲ್ಲಿ ಬುಧವಾರ ಬಂದಾಗ ಮಹಾವಿಷ್ಣುವಿನ ಉಪಾಸನೆ, ಸತ್ಯನಾರಾಯಣ ಪೂಜೆ, ಇದನ್ನು ನಾಲ್ಕು ವಾರಗಳೋ ನಾಲ್ಕು ತಿಂಗಳುಗಳ ಕಾಲವೋ ಅಥವಾ ನಾಲ್ಕು ವರ್ಷಗಳ ಕಾಲ ಮಾಡಬೇಕು. ಇದನ್ನು ಮಾಡಿದಾಗಲೇ ಆ ಮಹಾವಿಷ್ಣುವಿನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗುವಂಥದ್ದು. ಈ ರೀತಿಯಾಗಿ ಬಂದಾಗ ಆಷಾಢ ಮಾಸದಲ್ಲಿ ಯಾವಾಗ ಹುಣ್ಣಿಮೆ ಬರುತ್ತೋ ಅದರಲ್ಲಿ ಬುಧವಾರ ಹುಣ್ಣಿಮೆ ಬಂದಾಗ ಅತ್ಯಂತ ಶ್ರೇಷ್ಠತೆಯನ್ನು ಪಡುತ್ತೆ. ಹೆಂಗೆ ನಾವು ಸಂಕಷ್ಟ ಚತುರ್ದಶಿ ಮಂಗಳವಾರ ಬಂದಾಗ ಎಷ್ಟು ಶ್ರೇಷ್ಠತೆ ಅಂಗಾರಕ ಸಂಕಷ್ಟ ಅಂತ ಹೇಳ್ತೀವೋ, ಅದೇ ರೀತಿಗೆ ಬುಧವಾರ ಹುಣ್ಣಿಮೆ ಬಂದಾಗ ಅತ್ತೇ ಶ್ರೇಷ್ಠತೆಯನ್ನು ಪಡ್ಕೊಳ್ಳುತ್ತೆ ಹುಣ್ಣಿಮೆ. ಅದೇ ರೀತಿಯಲ್ಲಿ ನಾವು ಸಹ ಅದನ್ನು ಔಪಾಸನೆ ಮಾಡೋದ್ರಿಂದ ನಮಗೆ ದೊಡ್ಡ ಮಟ್ಟದ ಭೂಮಿಯ ಕಲಹಗಳು ವಿಮುಕ್ತವಾಗುತ್ತೆ ಮತ್ತು ಭೂಮಿ ದೋಷಕ್ಕೆ ಪರಿಹಾರ ಆಗಲಿಕ್ಕೆ ಬುಧವಾರ ಬಂದಿರುವಂತಹ ಈ ಆಷಾಢದ ಹುಣ್ಣಿಮೆ ಅತ್ಯಂತ ಅತ್ಯಂತ ಶ್ರೇಷ್ಠತೆಯನ್ನು ಕಾಣುತ್ತೆ. ಆದ್ದರಿಂದ ನೀವೆಲ್ಲರೂ ಸಹ ಈ ಆಷಾಢ ಹುಣ್ಣಿಮೆಯನ್ನು ನೀವೆಲ್ಲರೂ ಸಹ ಆರಾಧನೆಯ ಮುಖಾಂತರದಲ್ಲಿ, ಔಪಾಸನೆಯ ಮುಖಾಂತರದಲ್ಲಿ ಆ ಮಹಾವಿಷ್ಣು ನೀವೆಲ್ಲರೂ ಸಹ ಪಾತ್ರರಾಗಿ ಇಂಥ ಸಂದರ್ಭದಲ್ಲಿ ಹೇಳ್ಬೋದು.